Hi hello friends, welcome back to our channel. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಕಲಾವಿದರು ಕೇವಲ ನಟನೆಗೆ ಮಾತ್ರ ಸೀಮಿತವಾಗಿಲ್ಲ, ಅದರ ಹೊರತಾಗಿಯೂ ನೃತ್ಯ, ಹಾಡು ಎಲ್ಲದರಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಳ್ತಿದ್ದಾರೆ. ಇದೀಗ ಕಿರುತೆರೆಯಲ್ಲಿ ಅಂಥದ್ದೇ ಒಂದು ಶೋ ಆರಂಭವಾಗಿದ್ದು, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ರಿಯಾಲಿಟಿ ಶೋನಲ್ಲಿ ಇದೀಗ ಕಲಾವಿದರು ಸ್ಪರ್ಧಿಗಳಾಗಿ ಭಾಗವಹಿಸ್ತಿದ್ದಾರೆ. ಅದರಲ್ಲೂ ಎಲ್ಲರ ಮನಗೆದ್ದಿದ್ದ Meghana ಶಂಕರಪ್ಪ ಇನ್ನು ಮುಂದೆ ಡ್ಯಾನ್ಸ್ ರಿಯಾಲಿಟಿ ಶೋನಲ್ಲೂ ಕಾಣಿಸ್ಕೊಳ್ಳೋದಲ್ವಂತೆ. ಸಾಲದಕ್ಕೆ ಸೀತಾರಾಮ ಸೀರಿಯಲ್ನಲ್ಲಿ ಪ್ರಿಯಾ ಪಾತ್ರ ಮಾಡ್ತಿದ್ದ ಅವರು ಅದರಿಂದಲೂ ಸ್ವಲ್ಪ ದಿನ ಬ್ರೇಕ್ ಪಡೆದುಕೊಂಡಿದ್ದಾರೆ. ಹಾಗಾದರೆ ಪ್ರಿಯಾ ಶಂಕರಪ್ಪ ಮತ್ತೆ ಮರಳಿ ಬರೋದಿಲ್ವಾ? ಏನಾಯಿತು ಅವರಿಗೆ? ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಶೋನಲ್ಲಿ ಯಾಕೆ ಅವರು ಭಾಗವಹಿಸ್ತಾ ಇಲ್ಲ? ಕಾರಣ ಏನು? ಸೀರಿಯಲನ್ನು ಬಿಟ್ಟಿದ್ದಾರಾ? ಇದೆಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ಸೀತಾರಾಮ ಧಾರಾವಾಹಿಯ ಪ್ರಿಯಾ ಅವರನ್ನು ಇಷ್ಟಪಡೋಂಗಿದ್ರೆ, Meghana ಶಂಕರಪ್ಪ ಅವರ ಅಭಿಮಾನಿಯಾಗಿದ್ದರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಪಟಪಟನೆ ಹರಳು ಉರಿದಂತೆ ಮಾತನಾಡುವ ಪ್ರಿಯಾ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ನಾಯಕಿಯ ಸ್ನೇಹಿತೆಯ ಪಾತ್ರಧಾರಿಯಾಗಿ ಬಹಳ ಮುದ್ದಾಗಿ ನಟಿಸ್ತಿರ್ತಕ್ಕಂಥ ಇವರು ಅಶೋಕನವರನ್ನ ಪ್ರೀತಿಸಿ ಮದುವೆ ಆಗ್ತಾರೆ. ಸ್ವಲ್ಪ ದಪ್ಪ ಆದರೂ ಕೂಡ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ರೊಮ್ಯಾಂಟಿಕ್ ಪಾತ್ರವನ್ನು ನಿಭಾಯಿಸ್ತಿದ್ದಾರೆ. ತಾಯಿಯಾಗಬೇಕು ಅಂತ ಆಸೆ ಇಟ್ಕೊಂಡಿರೋ ಇವರಿಗೆ ಸ್ತನ ಕ್ಯಾನ್ಸರ್ ಆಗಿದ್ದು, ಪತಿ ಅದನ್ನು ಹೇಳ್ಕೊಂಡ್ರೆ ಎಲ್ಲಿ ಹೆದರ್ಕೊಂತಾಳೋ ಅಥವಾ ಹೆಂಡತಿಯನ್ನು ಕಳ್ಕೊಳ್ತೀನೋ ಅಂತ ಅಶೋಕ್ ಹೆಂಡತಿಗೆ ಯಾವುದೇ ವಿಷಯವನ್ನು ಹೇಳ್ಕೊಳ್ತಾ ಇಲ್ಲ. ಇದು ಧಾರಾವಾಹಿ ಕಥೆಯಾದರೆ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಶೋನಲ್ಲೂ ಕೂಡ ಸ್ಪರ್ಧಿಯಾಗಿ ನಟಿಸ್ತಿರ್ತಕ್ಕಂಥ ಇವರು ಸಾಕಷ್ಟು ಜನಪ್ರಿಯತೆಯನ್ನು ಪಡೆದುಕೊಂಡಿದ್ದಾರೆ. ದಪ್ಪ ಇದ್ರೂ ಕೂಡ ಇವರ ಡ್ಯಾನ್ಸ್ ಪರ್ಫಾರ್ಮೆನ್ಸ್ಗೆ ಯಾವುದೇ ರೀತಿ ಕೊರತೆ ಇಲ್ಲ ಎಂಬಂತೆ ಸಾಕಷ್ಟು ಜನರನ್ನ ಮೆಚ್ಚಿಸ್ತಾ ಇದ್ದು, ಶೋನಲ್ಲಿ ತುಂಬ ಸ್ಟ್ರಾಂಗ್ ಸ್ಪರ್ಧಿಯಾಗಿ ಗುರುತಿಸ್ಕೊಂಡಿದ್ದಾರೆ. ಆದರೆ ಇದೀಗ ಡ್ಯಾನ್ಸ್ ರಿಯಾಲಿಟಿ ಶೋನಲ್ಲೂ ಕಾಣಿಸ್ಕೊಳ್ಳೋದಿಲ್ಲ, ಜೊತೆಗೆ ಧಾರಾವಾಹಿಯಲ್ಲೂ ಕಾಣಿಸ್ಕೊಳ್ಳೋದಿಲ್ಲ ಅನ್ನೋದಕ್ಕೆ ಅವರೇ ರೀಸನನ್ನು ಕೊಟ್ಟಿದ್ದಾರೆ. ಹೌದು, ಸೀತಾರಾಮ ಧಾರಾವಾಹಿಯಲ್ಲಿ ಪ್ರಿಯಾ ಪಾತ್ರ ಮುದ್ದಾಗಿದ್ದು, ಇತ್ತ ಕಡೆ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ರಿಯಾಲಿಟಿ ಶೋನಲ್ಲೂ ಕೂಡ ಸ್ಪರ್ಧಿಯಾಗಿ ಮಿಂಚ್ತಾ ಇರ್ತಕ್ಕಂಥ ಇವರಿಗೆ ಆರೋಗ್ಯ ಕೈಕೊಟ್ಟಿದ್ಯಂತೆ. ಹೀಗಾಗಿ ಸ್ವಲ್ಪ ದಿನಗಳ ಕಾಲ dance Karnataka dance reality show ಹಾಗೂ ಧಾರಾವಾಹಿಯಲ್ಲಿ ಕಾಣಿಸ್ಕೊಳ್ಳೋದಿಲ್ಲ ಅಂತ Meghana ಶಂಕರಪ್ಪ ಹೇಳ್ಕೊಂಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.